ಪತ್ರಕರ್ತರಾಗಿ ರಾಜಕಾರಣಿಗಳಿಂದ ಅಂತರವನ್ನು ಕಾಪಾಡಿಕೊಂಡಂಥ ಪತ್ರಕರ್ತರಲ್ಲಿ ನಾನು ಕೂಡ ಒಬ್ಬ. ಅದರಲ್ಲೂ ನಾನು ತುಂಬ ನಂಬಿದ್ದಿದ್ದೇನು ಅಂತಂದರೆ, ಪತ್ರಕರ್ತರು ರಾಜಕಾರಣಿಗಳ ಜೊತೆ ಸಂಪರ್ಕ ಇಟ್ಕೋಬೇಕೇ ವಿನ ಸಂಬಂಧ ಇಟ್ಕೋಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾನು ತುಂಬ ಬದ್ಧತೆಯನ್ನು ಇಟ್ಕೊಂಡವನು ಭಾಳ ವರ್ಷಗಳ ಕಾಲ. ಹಾಗೆ ಆಲೋಚನೆ ಇಟ್ಕೊಂಡಂಥ ನನಗೆ ಆರ್ ಧ್ರುವನಾರಾಯಣ್ ಯಾಕೆ ಯಾಕೆ ಆಪ್ತರಾದರು, ಹತ್ತಿರ ಆದರು, ಇಷ್ಟ ಆದರು ಅಂತಂದರೆ ಎರಡೇ ಕಾರಣಕ್ಕಾಗಿ. ಒಂದು ರಾಜ್ಯಕ್ಕಾಗಿ ಮತ್ತು ಇನ್ನೊಂದು ರಾಜಕಾರಣಕ್ಕಾಗಿ. ಪತ್ರಕರ್ತನಾಗಿ ರಾಜಕೀಯ ವ್ಯವಸ್ಥೆಗಳನ್ನು ನೋಡ್ತಾ, ಬರೀತಾ, ಮಾತಾಡ್ತಾ ನಾವು ಹೋದಂಥ ಸಂದರ್ಭದಲ್ಲಿ ದಿನದಿಂದ ದಿನಕ್ಕೆ ಕಾಲ ಉರುಳಿದಾಗೆ ರಾಜಕಾರಣದ ವ್ಯವಸ್ಥೆ ಕೂಡ ಹದಗೆಡ್ತಾ ಇದೆ. ಒಳ್ಳೆಯ ರಾಜಕಾರಣಿಗಳು ರಾಜ್ಯಕ್ಕೆ ಬರುವಂಥ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಜನಪರವಾಗಿ, ಸಮಾಜದ ಪರವಾಗಿ, ರಾಜ್ಯದ ಪರವಾಗಿ ಯೋಚನೆ ಮಾಡುವಂಥ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಎಲ್ಲೋ ರಾಜಕಾರಣ ತನ್ನ ಸಭ್ಯತೆಯನ್ನು ಕಳ್ಕೊತಾ ಇದೆ ಅಂತ ಸ ಕಾಲಘಟ್ಟದಲ್ಲಿ ಆರ್ ಧ್ರುವನಾರಾಯಣ್ ಅಂತ ಅಂತ ಒಬ್ಬ ನಾಯಕ ರಾಜ್ಯಕ್ಕೆ ಮತ್ತು ರಾಜಕಾರಣಕ್ಕೆ ಅನಿವಾರ್ಯ ಅಂತೇಳಿ ನನಗನ್ನಿಸ್ತು. ನನಗೆ ಅನಿವಾರ್ಯ ಆಗಿರಲಿಲ್ಲ. ಅಥವಾ ನಾವು ಯಾರು ಕೂಡ ನಾನು ರಾಜಕಾರ ಧ್ರುವನಾರಾಯಣವ್ರಿಗೆ ಮುಂದೊಂದು ದಿನ ರಾಜಕೀಯ ಅಧಿಕಾರ ಸಿಗುತ್ತೆ, ಅದಕ್ಕೆ ಅವ್ರ ಜೊತೆ ಅವ್ರನ್ನ ಒಪ್ಕೋಬೇಕು ಅಂತಲ್ಲ. ನನಗೆ ಪತ್ರಕರ್ತನಾಗಿ ಎಲ್ಲ ರಾಜಕಾರಣಿಗಳ ಪರಿಚಯ ಇತ್ತು, ಸಂಪರ್ಕ ಇತ್ತು. ನಾನು ಯಾವ ರಾಜಕಾರಣಿಗಾದರೂ ಬೇಕಾದ್ರೆ ಹತ್ತಿರ ಆಗ್ಬೋದಾಗಿತ್ತು. ಇವರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಅವರು ರಾಜಕಾರಣದಲ್ಲಿ ಅವರು ನಡೆದು ಬಂದ ಹಾದಿ, ಅವರ ನಡೆ ನುಡಿ ಮತ್ತು ಅವರ ದೂರದೃಷ್ಟಿ ಮತ್ತು ಅವರು ಜನರ ಜೊತೆಗೆ ಅವರ ಒಡನಾಟ, ಇವು ನನಗನ್ಸಿದ್ದು ರಾಜ್ಯಕ್ಕೆ ಮತ್ತು ರಾಜಕಾರಣಕ್ಕೆ ಧ್ರುವನಾರಾಯಣ್ ಅನಿವಾರ್ಯ ಅನ್ನೋ ಕಾರಣಕ್ಕಾಗಿ ಅವರ ಏಳಿಗೆಯಲ್ಲಿ, ಅವರ ಬೆಳವಣಿಗೆಯಲ್ಲಿ, ಅವರ ರಾಜಕೀಯ ಯಶಸ್ವಿಯಲ್ಲಿ ನಾವು ಕೂಡ ಅವ್ರ ಜೊತೆ ಅವ್ರಿಗೆ ಸಹಕಾರವನ್ನು ಕೊಡ್ತಾ, ಕೈ ಜೋಡಿಸ್ತಾ ನಾವು ಅವ್ರ ಜೊತೆ ಸಾಗಿದ್ವಿ. ಇವತ್ತು ಅವರು ನಮ್ಮ ನಡುವೆ ಇಲ್ಲ. ರಾಜಕಾರಣ ಮತ್ತು ಅಧಿಕಾರ ಹೇಗಿದೆ ಅಂದರೆ, ಇವತ್ತು ಒಂದು ನಾಯಿಗೆ ನೀವು ಅಧಿಕಾರನ ಕಟ್ಟಿಬಿಟ್ರೆ ಆ ನಾಯಿಗೂ ಜೈಕಾರ ಹಾಕೊಂಡು ಹೋಗುವಂಥ ಅಭಿಮಾನಿಗಳು ಕೂಡ ಇರ್ತಾರೆ. ಅಧಿಕಾರ ಅಷ್ಟೇ ಮುಖ್ಯ. ಆ ವ್ಯಕ್ತಿ ಇರಬೇಕು, ಇರುವಂಥ ವ್ಯಕ್ತಿಗೆ ಅಧಿಕಾರ ಇರಬೇಕು. ಅವನು ಯಾರಾದರೂ ಆಗಿರಲಿ, ಅವನು ಆ ಅಧಿಕಾರಕ್ಕೆ ಅರ್ಹನೋ, ಸಮರ್ಥನೋ, ಯೋಗ್ಯನೋ ಅನ್ನೋದು ಮುಖ್ಯನೇ ಆಗಲ್ಲ. ಅವನಿಗೆ ಅಧಿಕಾರ ಆಯ್ತಾ, ಅವನಿಗೆ ಜೈಕಾರ ಹಾಕುವಂಥ ಇವತ್ತಿನ ಕಾಲಘಟ್ಟದಲ್ಲಿ ಧ್ರುವನಾರಾಯಣವ್ರು ಇಲ್ಲ ನಮ್ಮ ನಡುವೆ, ಅವ್ರಿಗೆ ಅಧಿಕಾರವೂ ಇಲ್ಲ.
ನಮ್ಮ ನಡುವೆ ಇಲ್ಲದೇದಾಗಲೂ ಕೂಡ ಅವ್ರನ್ನ ನೆನಪು ಮಾಡ್ಕೊಳ್ಳೋದು, ಅವರ ಹೆಸರಿನಲ್ಲಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಪ್ರತಿ ಕ್ಷಣ ನಮ್ಮ ಜೀವನದಲ್ಲಿ ಅವ್ರು ನೆನಪು ಮಾಡಿಕೊಂಡು ಅವರ ಅವ್ರ ಅವರ ದಾರಿಲಿ ಹೋಗ್ಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದೀರಲ್ಲ ನೀವು, ನೀವೇ ನಿಜವಾದ ಅಭಿಮಾನಿಗಳೇ ವಿನ ಅಧಿಕಾರದಲ್ಲಿದ್ದಾಗ ಹಿಂದೆ ಮುಂದೆ ಓಡಾಡ್ಕೊಂಡು ಸೆಲ್ಫಿ ತೆಗೆಸ್ಕೊಂಡು ಫೋಟೋ ತೆಗೆಸ್ಕೊಂಡು ವ್ಯಾಟ್ಸಪ್ಗೆ ಹಾಕ್ಕೊಂಡು ಫ್ಲೆಕ್ಸು ಬ್ಯಾನರ್ಗಳು ಹಾಕತ್ತಲ್ಲ, ಅವರು ನಿಜವಾದ ಅಭಿಮಾನಿಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಅನುಭವ.